ನಾ ಕಾಂಟೆಂಟ್ ಮೊದ್ಲಿಂತ್ರನ ಮಾಡ್ತಿದ್ದೆ ರೀ. ಅಂದ್ರೆ 2016 ಇಂತ್ರ ಮೀಮ್ಸ್ ಮಾಡ್ತಿದ್ದೆ ನಾನು.
ಓಹೋ.
ಒಂದು 2-3 ಟ್ರೋಲ್ ಪೇಜಸ್ಗೆ, ಮೀಮ್ಸ್ ಪೇಜಸ್ಸಿಗೆ. So meme as a meme maker ಅಂತ ಮಾಡಿ ಒಂದು 5,000 6,000 ಮೀಮ್ಸ್ ಮಾಡೀನಿ ರೀ. ಸೊ ಅಲ್ಲಿ ಕಾಂಟೆಂಟ್ ಮಾಡೋದು ಗುರ್ತಿತ್ತು. ಆಮೇಲೆ ಏನಾಯ್ತು, ನಂದ ಒಂದು ಏನೋ ಒಂದು ಸ್ಟಾರ್ಟ್ ಮಾಡ್ಬೇಕಲ್ಲ ಅಂತ ಸ್ಟಾರ್ಟ್ ಮಾಡಿದ್ದೆ. ನಂದೊಂದು ಸಿಂಪಲ್ ಅದ ರೀ, ಕಾಂಪ್ಲಿಕೇಟ್ ಮಾಡಂಗಿಲ್ಲ, ಕೀಪ್ it simple. ಆ ಟಾಪಿಕ್ ಹೆಂಗದ ಹಂಗೆ ಕನ್ವೆ ಮಾಡಿಬಿಡ್ತೀನಿ ನಾನು.
ಸೊ ಹಂಗಂದ್ರೆ ನಿಮ್ ಚೈಲ್ಡ್ಹುಡ್ ರೀಸನ್ ಇರ್ಬೋದು, ಆ ಮೀಮ್ಸ್ ಎಲ್ಲ ಮಾಡಿದ್ದು ನಿಮ್ಗೆ ಈ ಟೈಮಿಂಗಿಗೆ ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಹಾ, ಹೌದು. ಅದೊಂದು ಮೀಮ್ಸ್ ಮಾಡೋದ್ರಿಂದ ಏನು ಅಡ್ವಾಂಟೇಜ್ ಸಿಕ್ತಂದ್ರೆ, ಆಡಿಯನ್ಸ್ಗೆ ಏನು ಲೈಕ್ ಆಗ್ತದ ಅದು ಗುರ್ತಿತ್ತು. ಸೊ ಯಾವ ಟೈಪ್ ಆಫ್ ಕಾಂಟೆಂಟ್ ವರ್ಕ್ ಆಗ್ತದ, ಸೊ ಅದನ್ನ ಹೆಂಗೆ ಎಕ್ಸಿಕ್ಯೂಟ್ ಮಾಡ್ಬೇಕು, ಅದು ಸ್ವಲ್ಪ ಸ್ವಲ್ಪ ಗುರ್ತದ ರೀ.
ಕರೆಕ್ಟ್.
ಸೊ ಅದ್ರ ಮೇಲೆ ಆಟ ಆಡ್ತೀನಿ.
ಈ ರೀಲ್ಸ್ ಮಾಡಬಹುದು, ಇದರಿಂದ ಒಂದು ರೀಚ್ ಸಿಗುತ್ತೆ ಅಥವಾ ಜನರಿಗೆ ಇದು ಇಷ್ಟ ಆಗ್ತಾ ಇದೆ ಅಂತ ನಿಮಗೆ ಫಸ್ಟ್ ಗೊತ್ತಾಗಿದ್ದು ಯಾವಾಗ?
ಅದು ಗುರ್ತಾಗಿಲ್ರಿ, ಅದಾಗದ ಗುರ್ತಾತು. ಹೆಂಗಂದ್ರ ನಮ್ಮ ಮೊದ್ಲು ಬರೀ ಯೂಟ್ಯೂಬ್ ಮೇಲೆ ಫೋಕಸ್ ಮಾಡ್ಲಿತ್ತಿದ್ದೆ, ರೀಲ್ಸ್ ಬಂದಿದ್ದು ಗುರ್ತಿರ್ಲಿಲ್ಲ. ಏನೋ ಒಂದು ಟ್ರಿಪ್ಪಿಗೆ ಹೊಂಟಿದ್ವಿ, ಅದು ಪಾರ್ಟಿ ಹೋರಯ್ಯೆ ಅಂತ ಒಂದು ಮೀಮ್ ಭಾಳ ವೈರಲ್ ಆಗಿತ್ತು. ಅದೊಂದು ಏನೋ ಮಾಡಿದೆ ನಾನು ನಮ್ಮ ಫ್ರೆಂಡ್ ಏನೋ ಸ್ಪೂಫ್ ಟೈಪ್ ಮಾಡಿದ್ವಿ. ಅದು ಒಮ್ಮೆ 1 ಮಿಲಿಯನ್ ವ್ಯೂಸ್ ಬಂದ್ಬಿಡ್ತು. ಸೊ ಆಮೇಲೆ ಪೊಟೆನ್ಷಿಯಲ್ ಗುರ್ತಾತು, ಇದ್ರಾಗೂ ಪೊಟೆನ್ಷಿಯಲ್ ಅದ, ಇದ್ರಾಗೂ ಗ್ರೋ ಆಗ್ಬೋದು ಅಂತ. ಸೊ then content ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಅಂದ್ರೆ ನೀವ್ ಹೇಳ್ದಂಗೆನೆ ಯಾವಾಗ ಯಾವ್ದು ರೀಚ್ ಆಗತ್ತೆ ಅಂತ ಹೇಳೋದಕ್ಕಾಗಲ್ಲ, ನಿಮ್ಗೆ ಗೊತ್ತಿರ್ಲಿಲ್ಲ ಅನ್ಸುತ್ತೆ ಬಹುಶಃ ಈ ತರ ಎಲ್ಲ ಆಗ್ಬೋದು ಅಂತ.
ನಮಗ ಗುರ್ತು. ನಾ ಸುಮ್ ಹಂಗ ಮಸ್ಕಿರಿ ಅಂತ ಮಾಡಿದ್ವಿ ನಾವು, ಬಟ್ ಅದು ಇಷ್ಟು ದೊಡ್ಡ ವೈರಲ್ ಆಗ್ತದೆ ಅಂತ ಗುರ್ತಿರ್ಲಿಲ್ಲ ಅದು.
ಹೌದು. ಅಂಡ್ ನಿಮ್ಮ ಒಂದು ಈ ಕಾಮಿಡಿ ಜನರಿಗೆ ಇಷ್ಟ ಆಗೋದಕ್ಕೆ ನನಗನ್ಸುತ್ತೆ ಬಹುಶಃ ಎಷ್ಟೋ ಜನರ ಅಭಿಪ್ರಾಯ ಕೂಡ ನಿಮ್ಮ ಈ ಒಂದು ಉತ್ತರ ಕರ್ನಾಟಕದ ಭಾಷೆ ಅದೇ ಒಂಥರ ಅದು ತುಂಬಾ ಸ್ವೀಟ್ ಅಂತ ಹೇಳ್ಬೋದು. ಅಂಡ್ ಅಂದ್ರೆ ಅದ್ರಲ್ಲಿ ಎಷ್ಟೇ ಏನಂದ್ರೆ ಕಾಲಿಳಿಯೋ ತರ ಇದ್ರೂ ಅಟ್ the end ಅದು ನಮ್ಗೆ ಕ್ಯೂಟ್ ಅಂತ ಅನ್ಸ್ಬಿಡುತ್ತೆ because of the language. ಈ ನಿಮ್ಮ ಭಾಷೆ ಬಗ್ಗೆ ಸ್ವಲ್ಪ ಹೇಳಿ ನಮ್ಗೆ.
ಫಸ್ಟ್ ಟೈಮ್ ಯಾರೋ ಕ್ಯೂಟ್ ಅನ್ಲಿತ್ತಾರ ಬಾ, ಇದಕ್ಕೆ ಉಳ್ಕಿದವ್ರು ಎಲ್ಲಾರು ರೂಡ್ ಅಂತಾರ.
ಇಲ್ಲ, ಅದೇ ಆತರ ಎಲ್ಲ ಏನಂತಾರೆ ಬೈಗುಳಗಳು ಏನೋ ಒಂದ್ ಇದ್ರು ಸಹ ಅಟ್ the end ನಮ್ಗೆ ನಗು ಬಂದೇ ಬರುತ್ತೆ.
ಹ್ಮ್ ಹ್ಮ್ ಹೌದ್ರಿ, ಅದ್ ಹಂಗಾರಿ. ನನಗ ಈ ಸ್ವಲ್ಪ ಈ ಬೆಂಗಳೂರು ಆಕ್ಸೆಂಟ್ ಸ್ವಲ್ಪ ಹಿಡಿಲಿಕ್ಕೆ ಟೈಮ್ ಹಿಡಿತದ, ಈಗ ಬಂದಿನಿ. ಬಟ್ ನಂದು ಸ್ಟಾರ್ಟಿಂಗ್ ಟ್ರೈ ಮಾಡಿದ್ದೆ ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಬೆಂಗಳೂರು accentನಾಗ ಮಾಡ್ಬೇಕಂತ ಮಾಡಿದ್ದೆ. 10 ವ್ಯೂಸ್ ಬರ್ತಿದ್ವು ವಿಡಿಯೋ ಮೇಲೆ. ಸೊ ಆಮೇಲೆ ನಮ್ದೇನು ಲ್ಯಾಂಗ್ವೇಜ್ ಅದ, ನಮ್ದು ಕಲ್ಚರ್ ಏನದ, ನಾವು ಯಾವ ಪ್ಲೇಸ್ನಾಗ ಬೆಳೆದ್ ಬಂದೀವಿ, ನಮಗೆ ಯಾವ ಲ್ಯಾಂಗ್ವೇಜ್ ಯಾವ ಡೈಲೆಕ್ಟ್ ಮೇಲೆ ಕಮಾಂಡ್ ಅದ, ಅದನ್ನ ಯೂಸ್ ಮಾಡ್ಕೊಂಡು ಮಾಡ್ಬೇಕಂತ ಮಾಡಿದ್ವಿ.
ಕರೆಕ್ಟ್.
ಬಟ್ ಮಂದಿಗೆ ಭಾಳ ಫನಿ ಅನಿಸ್ತದ. ಹೌದು, ನಾ ಹೆಂಗ ಮಾತಾಡಿದ್ರು ನಕ್ಕಿ ಬಿಡ್ತಾರೆ, ಏನ್ ಮಾಡೋದು ಗುರ್ತಾ ಸಿಂಪಲ್.
ಹೌದು, ಫನ್ನಿ ಇರುತ್ತೆ. ಹೌದು, ನೀವು ಸೀರಿಯಸ್ ಆಗಿ ಏನಾದ್ರು ಹೇಳಿದ್ರು ನಕ್ಬಿಟ್ಟಿರ್ತಾರ?
ಸೀರಿಯಸ್ ಆಗಿದ್ರು ನಗ್ತಾರೆ. ಒಟ್ ಒಬ್ಬೊಬ್ಬರಿಗೆ ತಿಳಿಯಂಗಿಲ್ಲ, ಒಂದೊಂದು ವರ್ಡ್ ಅವ ಒಮ್ಮೆ ತಿಳಿಯಂಗಿಲ್ಲ.
ಹೌದು
ಸೊ ಹಂಗ ಅವನ್ ಎಕ್ಸ್ಪ್ಲೇನ್ ಮಾಡ್ಬೇಕಾಗ್ತದೆ.
ಹೌದು. ನಿಮ್ಮ ಎಷ್ಟೊಂದು ರೀಲ್ಸ್ ಬಹಳನೇ ಪಾಪ್ಯುಲರ್ ಆಗಿದೆ. ನಿಮ್ಮ ಫಸ್ಟ್ ಏನಂತಾರೆ, ಈ ಒಂದು ಕೊಲಾಬ್ರೇಷನ್ ಅಂತ ಇರಬಹುದು ಅಥವಾ ಯಾವುದೋ ಒಂದು ಪ್ರಮೋಷನ್ ಅಂತ ಮಾಡಿದ ರೀಲ್, ಅಂದ್ರೆ ಅಫಿಷಿಯಲಿ ನೀವು ಯಾವುದೋ ಒಬ್ರ ಜೊತೆ ಕೊಲಾಬ್ರೇಟ್ ಆಗಿ ಕೆಲ್ಸದ ತರ ಮಾಡಿದ ರೀಲ್ ಯಾವ್ದು ನಿಮಗೆ ನೆನಪಿದ್ಯಾ?
ಏ, ನೆನಪೈತ್ರಿ. ಪೇಟಿಎಮ್ದು ಮಾಡಿದ್ದೆ. ಫಸ್ಟ್ ಪ್ರಮೋಷನ್ ಪೇಟಿಎಮ್ ಮಾಡಿದ್ದೆ.
ವಾವ್, ಅಲ್ಲೇ ನಿಮ್ಗೆ ಟ್ರಿಡನ್ ಅಂತ.
ಹಾ, ಬಂದಿತ್ತು, ಚಲೋ ಬಂದಿತ್ತು. ಅವ್ರು ಕೇಳಿದ್ರು ಎಷ್ಟು ತಗೋತಿ ಅಂತ. ಒಂದ್ ಅರ್ಧ ತಾಸು ವಿಚಾರ ಮಾಡಿದ್ದೆ, ಎಷ್ಟು ತಗೋಬೇಕು, ಎಷ್ಟು ತಗೋಬೇಕು. ಆಮೇಲೆ ಒಂದ್ ಹೇಳಿದೆ. ಅವ್ರು ನೆಗೋಷಿಯೇಟ್ ಮಾಡ್ಲೇ ಇಲ್ಲ, ಓಕೆ ಅಂದ್ಬಿಟ್ರು.